ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಮುರಳೀಧರ್. ಮೊದಲಿಗೆ ಹೆಡ್ಲೈನ್ಸ್. ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಗೃಹಲಕ್ಷ್ಮಿ ಯೋಜನೆಯಡಿ 2000 ನೀಡಲು ಆರಂಭ. ಶೀಘ್ರವೇ ಅನ್ನಭಾಗ್ಯ ಯೋಜನೆಗೂ ಕ್ರಮ. ಮಹಿಳಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪದ್ಮಾವತಿ ಭರವಸೆ. ಹಾಡುವಾಗಲೇ ಕಾರಿನ ಗಾಜು ಹೊಡೆದು 5 ಲಕ್ಷ ದರೋಡೆ. ಬ್ಯಾಂಕ್ ಬಳಿಯಿಂದಲೇ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿ ಕೃತ್ಯವೆಸಗಿದ ದುಷ್ಕರ್ಮಿಗಳು. ನಾನು ಸದಾ ಜನರ ಮಧ್ಯೆ ಇರುವಂತವನು, ಜನರ ಸಮಸ್ಯೆ ಆಲಿಸಿ ಪರಿಹರಿಸುವ ಕೆಲಸ ಮಾಡ್ತೇನೆ. ನನ್ನ ಅವಧಿಯಲ್ಲಾದ ಕೆಲಸಗಳಿಗೆ ಹೆಸರು ಹಾಕಿಕೊಳ್ಳಲು ಹೋಗಿದ್ದಾರೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ವ್ಯಂಗ್ಯ. ಹಣದಾಸೆಗೆ 9000 ಅಡಿ ಸರ್ಕಾರಿ ಜಾಗಕ್ಕೆ ನಕಲಿ ಹಕ್ಕುಪತ್ರ ಸೃಷ್ಟಿ ಮಾಡಿ ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ. ಪಿಡಿಒ ವಿರುದ್ಧ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರಿಂದ ಅಹೋರಾತ್ರಿ ಧರಣಿ. ವಾರ್ತೆಗಳ ವಿವರ. ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಗೃಹಲಕ್ಷ್ಮಿ ಯೋಜನೆಯಡಿ 2000 ನೀಡಲು ಆರಂಭಿಸಿದ್ದು, ಅನ್ನಭಾಗ್ಯ ಯೋಜನೆಯನ್ನು ತಲುಪಿಸಲು ಶೀಘ್ರವೇ ಮುಖ್ಯಮಂತ್ರಿ ಹಾಗೂ ಆಹಾರ ಸಚಿವರ ಜೊತೆ ಚರ್ಚಿಸಿ ಕ್ರಮ ವಹಿಸಲಾಗುವುದು. ಅರ್ಜಿ ಪಡೆಯಲು ಸಿದ್ಧತೆ ಮಾಡಿಕೊಳ್ಳಿ ಎಂದು ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪದ್ಮಾವತಿ ತಿಳಿಸಿದರು.
ನಿಂತ್ಕೊಳ್ಳುವಂತ ಒಂದು ಶಕ್ತಿಯನ್ನ ಕಲ್ಪಿಸಬೇಕು ಅಂತ ಹೇಳಿ ಅನೇಕ ಯೋಜನೆಗಳನ್ನ ಸರ್ಕಾರ ಜಾರಿಗೆ ತಂದಿದ್ದು,
ಕೋಲಾರ ಜಿಲ್ಲಾ ಪಂಚಾಯಿತಿ ಕಚೇರಿಯಲ್ಲಿ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪದ್ಮಾವತಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಲಿಂಗತ್ವ ಅಲ್ಪಸಂಖ್ಯಾತರ ಬಳಿ ಯಾವುದೇ ಗುರುತಿನ ಚೀಟಿ, ಪಡಿತರ ಚೀಟಿ ಇಲ್ಲ. ಚೀಟಿ ಮಾಡಿಸಲು ಆದ್ಯತೆ ನೀಡಲಾಗುವುದು. ಲಿಂಗತ್ವ ಅಲ್ಪಸಂಖ್ಯಾತರಿಗೆ, ಶೋಷಿತ ದಮನಿತ ಮಹಿಳೆಯರಿಗೆ, ದೇವದಾಸಿಯವರಿಗೆ ವಸತಿ ಸೌಲಭ್ಯ ಕಲ್ಪಿಸಲು ಸರ್ಕಾರ ಕ್ರಮ ವಹಿಸಲಾಗುತ್ತಿದೆ. ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಒಟ್ಟು 3000 ಮನೆಗಳನ್ನು ವಿತರಿಸಲು ಪ್ರಕ್ರಿಯೆ ನಡೆಯುತ್ತಿದೆ. ಇನ್ನು ಲಿಂಗತ್ವ ಅಲ್ಪಸಂಖ್ಯಾತರ ಸಮೀಕ್ಷೆ ನಡೆಸಲು ನಿರ್ಧರಿಸಲಾಗಿದೆ. ಆಗ ಹೆಚ್ಚು ಸೌಲಭ್ಯ ಕಲ್ಪಿಸಲು ಸಹಾಯವಾಗುತ್ತದೆ. ಮೈಸೂರು ಹಾಗೂ ವಿಜಯಪುರದಲ್ಲಿ ಪ್ರಾಯೋಗಿಕವಾಗಿ ಸಮೀಕ್ಷೆ ನಡೆಸಿದ್ದು ಯಶಸ್ವಿಯಾಗಿದೆ ಎಂದರು.
ಭೇಟಿ ಮಾಡಿ ಅದಕ್ಕೆ ಇನ್ನೊಂದಷ್ಟು ಅನುದಾನವನ್ನ ಕ್ರೋಢೀಕರಿಸಿ ಸಂಬಂಧಪಟ್ಟ ಮಂತ್ರಿಗಳು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ಕೂಡ ತಗೊಂಡ್ಬಂದಿದ್ದೇವೆ. ಅದನ್ನು ಕೂಡ ಅವ್ರು ತಲುಪಿಸಿ ಅವ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇನ್ನೂ ಹೆಚ್ಚಿನ ಈ ಒಂದು ರೂರಲ್ ಸೈಟ್ಸ್ ನಾವೇನಂತೀವಿ, ವಿಲೇಜ್ ಕಡೆ ಬಹಳಷ್ಟು ನೀಡಿ ಇದೆ, ಅಂದ್ರೆ ಬಹಳ ಅವಶ್ಯಕತೆ ಇರ್ತಕ್ಕಂಥ ಬಹಳಷ್ಟು ಜನ ಇದ್ದಾರೆ. ಅದನ್ನು ತಲುಪಿಸುವಂತ ಕೆಲಸ ನಮ್ಮ ಅಧಿಕಾರಿಗಳು ನಾವೆಲ್ಲ ಕೂಡ ಸೇರಿ ಮಾಡ್ತೇವೆ. ಸರ್ಕಾರ ಹೆಚ್ಚು ಅನುದಾನವನ್ನು ಕೊಡಬೇಕು.
ಇದೇ ವೇಳೆ ನಿಗಮದ ಅಧಿಕಾರಿಗಳೊಂದಿಗೆ ವಿವಿಧ ಯೋಜನೆಗಳ ಪ್ರಗತಿ ಕುರಿತು ಸಭೆ ನಡೆಸಿದರು. ನಿಗಮದಿಂದ ಸೌಲಭ್ಯ ಪಡೆದ ವಿವಿಧ ಯೋಜನೆಗಳ ಫಲಾನುಭವಿಗಳನ್ನು ಭೇಟಿ ಮಾಡಿ ಸಮಾಲೋಚನೆ ನಡೆಸಿದರು. ವಿವಿಧ ಯೋಜನೆಯಡಿ ಸೌಲಭ್ಯ ವಿತರಿಸಿದರು. ಈ ಸಂದರ್ಭದಲ್ಲಿ ಕೋಲಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ನಾರಾಯಣ ಸ್ವಾಮಿ ಮತ್ತಿತರರು ಹಾಜರಿದ್ದರು. ಸತೀಶ್, ENEWS TV, Kolar. ಹಾಡು ಹಗಲೇ ನಡು ರಸ್ತೆಯಲ್ಲಿದ್ದ ಕಾರಿನ ಗಾಜು ಪುಡಿ ಮಾಡಿ 5 ಲಕ್ಷ ನಗದು ಹಣ ದರೋಡೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯಲ್ಲಿ ನಡೆದಿದೆ.
ಚಿಂತಾಮಣಿ ನಗರದ ಪ್ರಭಾಕರ್ ಬಡಾವಣೆಯ ನಿವಾಸಿ ಈರುಳ್ಳಿ ಕೃಷ್ಣಾರೆಡ್ಡಿ ಎಂಬುವರ ಕಾರಿನಲ್ಲಿ ಕಳ್ಳತನವಾಗಿದ್ದು, ಕೃಷ್ಣಾರೆಡ್ಡಿರವರು ಸೋಮವಾರ ತಮ್ಮ ಕೋಳಿ ಫಾರಂನ ಕೂಲಿ ಕಾರ್ಮಿಕರಿಗೆ ನೀಡಲಿ ಎಂದು ಮನೆಯಿಂದ 10 ಲಕ್ಷ ಹಣ ತೆಗೆದುಕೊಂಡು ಕಾರಿನ ಡಿಕ್ಕಿಯೊಳಗೆ ಇಟ್ಕೊಂಡು ಹಾಗೂ ಕೆನರಾ ಬ್ಯಾಂಕ್ನಲ್ಲಿ 5 ಲಕ್ಷ ರು ಹಣ ಡ್ರಾ ಮಾಡಿ ಕಾರಿನ ಮುಂಭಾಗದ ಸೀಟ್ನಲ್ಲಿ ಇಟ್ಕೊಂಡು ಹೋಗುವ ವೇಳೆ ಎನ್ಆರ್ ಬಡಾವಣೆಯ ಯಜ್ಞವಾಲ್ಯಂ ದೇವಾಲಯದ ಬಳಿ ಕಾರು ನಿಲ್ಲಿಸಿ ದೇವರ ದರ್ಶನ ಪಡೆಯಲು ದೇವಾಲಯದ ಒಳಗೆ ಹೋಗಿ ಬರುವಷ್ಟರಲ್ಲಿ ಕಿಡಿಗೇಡಿಯೊಬ್ಬ ಕಾರಿನ ಗಾಜು ಹೊಡೆದು ಮುಂಭಾಗದ ಸೀಟಿನಲ್ಲಿದ್ದ 5 ಲಕ್ಷ ಹಣ ದೋಚಿಕೊಂಡು ಹೋಗಿರುವ ಘಟನೆ ನಡೆದಿದೆ. ಇನ್ನು ಕಳ್ಳರು ಬ್ಯಾಂಕ್ ಬಳಿಯಿಂದಲೇ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿಕೊಂಡು ಬಂದು ಈ ಕೃತ್ಯವೆಸಗಿದ್ದಾರೆಂದು ತಿಳಿದು ಬಂದಿದೆ. ಹಾಡು ಹಗಲೇ ಜನನಿಬಿಡ ಪ್ರದೇಶದಲ್ಲಿ ನೂರಾರು ಜನ ಸಂಚರಿಸುವಾಗಲೇ ಕಾರಿನ ಗಾಜು ಹೊಡೆದು ಕಳ್ಳತನವಾಗಿರುವುದು ಸ್ಥಳೀಯ ಜನರಲ್ಲಿ ಆತಂಕ ಮೂಡಿಸಿದೆ. ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣಾ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಭೇಟಿ ನೀಡಿ ಪರಿಶೀಲನೆ ಮಾಡಿ ಘಟನೆ ಕುರಿತು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಬಿದಿವಪ್ಪ, ENEWS TV, Chintamani. ನಾನು ಸದಾ ಜನರ ಮಧ್ಯೆ ಇರುವಂಥವನು, ಜನರ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸುವ ಕೆಲಸ ಮಾಡ್ತೇನೆ. ಕೇಂದ್ರ ಸರ್ಕಾರದಿಂದ ಮಾಡಿಸುವಂತಹ ಕೆಲಸಗಳನ್ನು ಒತ್ತಡ ಹಾಕಿ ಮಾಡಿಸಲಾಗುವುದು. ಪ್ರತಿ ಸೋಮವಾರ Chikkaballapur ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಜನಸ್ಪಂದನ ಸಭೆಯನ್ನು ಸಂಸದರ ಕಚೇರಿಯಲ್ಲಿ ನಡೆಸುವುದಾಗಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು. Chikkaballapur ಜಿಲ್ಲಾಡಳಿತ ಭವನದ ಸಂಸದ ಕಚೇರಿಯಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ನಾನು ಜನರ ಜೊತೆ ಇರುವ ವ್ಯಕ್ತಿ, ಅದಕ್ಕೆ ವಾರಕ್ಕೊಮ್ಮೆ ಜನಸ್ಪಂದನೆ ಮಾಡುತ್ತೇನೆ, ಜನರ ಸಮಸ್ಯೆ ಆಲಿಸುತ್ತೇನೆ, ನನ್ನಿಂದಾಗದ ಕೆಲಸವನ್ನು ಸರ್ಕಾರದಿಂದ ಮಾಡಿಸಲು ಒತ್ತಡ ಹಾಕುತ್ತೇನೆ. ಆದರೆ ಪ್ರದೀಪ್ ಈಶ್ವರ್ ಮನೆ ಆಗಲಿ ಆತನ ಅಡ್ರೆಸ್ ಆಗಲಿ ಅವರ ಮುಖಂಡರುಗಳಿಗೆ ಗೊತ್ತಿಲ್ಲ. ಅವರು ಯಾರು ನನಗೆ ಜನಸ್ಪಂದನ ಮಾಡೋಕೆ ಅವಕಾಶ ಇದೆಯಾ ಅಂತ ಕೇಳೋಕೆ ಎಂದು ಪರೋಕ್ಷವಾಗಿ ಶಾಸಕ ಪ್ರದೀಪ್ಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಟಾಂಗ್ ನೀಡಿದರು.
ಎಲ್ಲೋ ಪಾಪ ಕೂತ್ಕೊಳ್ತಾರೆ, ಅವ್ರ ಮನೇನೂ ಪಾಪ ಯಾರೂ ನೋಡಿಲ್ಲ, ಅವ್ರ ನಾಯಕರೇ ನೋಡಿಲ್ಲಂತೆ. ಅವ್ರ ಜೊತೇಲಿ ಓಡಾಡೋ ಮುಖಂಡರುಗಳಿಗೆ ಅವ್ರ ಮನೆಯಲ್ಲಿ ಅವರ ವಿಳಾಸ ಏನು ಯಾರಿಗೂ ಗೊತ್ತಿಲ್ಲ. ನಾನು ಜನರ ಜೊತೆಯಲ್ಲೇ ಇರೋದು, ಜನರ ಮಧ್ಯೆಯೇ ಇರೋದು. ನಾನು ಜನರ ಸ್ಪಂದಿಸುವಂಥದ್ದು, ಜನರ ಅಹವಾಲುಗಳನ್ನು ಕೇಳುವಂಥದ್ದು, ಅದಕ್ಕೆ ನನ್ನ MP ಮಾಡಿರೋದು ಅವರು.
Chikkaballapur ಜಿಲ್ಲಾಡಳಿತ ಭವನದ ಸಂಸದರ ಕಚೇರಿಯಲ್ಲಿ ಜನರ ಅಹವಾಲು ಸ್ವೀಕರಿಸಿ ಅವರ ಸಮಸ್ಯೆ ಆಲಿಸಿದ ಡಾಕ್ಟರ್ ಕೆ ಸುಧಾಕರ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ ಮಾತನಾಡಿ, ಅಧಿಕಾರಕ್ಕೆ ಬಂದು 14 ತಿಂಗಳಾದರೂ ಇನ್ನು ನಗರದಲ್ಲಾಗಲಿ ಗ್ರಾಮೀಣ ಭಾಗದಲ್ಲಾಗಲಿ ಕುಡಿಯುವ ನೀರು, ರಸ್ತೆಗಳ ಸಮಸ್ಯೆಗೆ ಪರಿಹಾರ ಸೂಚಿಸೋಕೆ ಆಗಿಲ್ಲ. ನಾನು ಮಾಡಿಸಿರೋ ಕಾಮಗಾರಿಗಳಿಗೆ ನನ್ನ ಹೆಸರು ಸಿಎಂ ಬೊಮ್ಮಾಯಿ ಫೋಟೋ ಹಾಕ್ಸಿದ್ರೆ ಅದನ್ನ ತೆಗೆದು ಉಸ್ತುವಾರಿ ಸಚಿವರ ಫೋಟೋ, ಶಾಸಕರ ಫೋಟೋ ಹೆಸರು ಹಾಕ್ತಾರಂತೆ, ನಾಚಿಕೆ ಆಗಬೇಕು ಎಂದು ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಮತ್ತು ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಗುಡುಗಿದ್ರು.
ಹಿಂದಿನ ಸರ್ಕಾರದ ಯೋಜನೆಗಳು, ಬೋರ್ಡುಗಳು ಹಾಕಿದರೆ ನಮ್ಮದು ಬೊಮ್ಮಾಯಿಯವ್ರದ್ದು ಫೋಟೋ ಇದ್ದಂಥ ಒಂದು ಬೋರ್ಡನ್ನು ನೀವು ಅದನ್ನು ತಗೊಂಡು ಮನೆಗೆ ಹೋಗಿ ಈಗಿರುವಂಥ ಶಾಸಕರದ್ದು ಫೋಟೋ ಹಾಕಬೇಕು ಅಂತೀರಲ್ಲ, ಇದಕ್ಕಿನ್ನ ಇದನ್ನು ಏನು ಹೇಳಬೇಕು ಹೇಳಿ? ಆಡಳಿತ ದಾರಿದ್ರ್ಯದ, ಅಭಿವೃದ್ಧಿಯ ದಾರಿದ್ರ್ಯದ ಪರಮಾವಧಿ.
ನಾನು ಪ್ರತಿ ಸೋಮವಾರ ಬೆಳಗ್ಗೆ 10 ಗಂಟೆಗೆ ಸಂಸದ ಕಚೇರಿಗೆ ಆಗಮಿಸಿ ಜನರ ಕಷ್ಟ ಸುಖ ಕೇಳುವ ಕೆಲಸ ಮಾಡ್ತೇನೆ. ಒಂದು ವೇಳೆ ಸೆಷನ್ ಇದ್ರೆ ಮಾತ್ರ ಅವತ್ತು ಬರೋಲ್ಲ. ಉಳಿದ ಎಲ್ಲ ವಾರಗಳು ಬೆಳಗ್ಗೆ Chikkaballapur, ಮಧ್ಯಾಹ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಜನರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಮಾಡ್ತೇನೆ ಅಂದ್ರು.
ಪ್ರತಿ ವಾರ ಸೋಮವಾರ ಅಧಿವೇಶನ, ನಮ್ಮದು ಕೇಂದ್ರದಲ್ಲಿ ಅಧಿವೇಶನ ಇಲ್ಲದೇ ಇದ್ದರೆ 10 ಗಂಟೆಗೆ ಇಲ್ಲಿ ಸಂಸದರ ಕಚೇರಿಗೆ ಬರ್ತೀನಿ. ಜನಸಾಮಾನ್ಯರು, ಅಸಹಾಯಕರು, ಧ್ವನಿ ಇಲ್ದಿರ ಇರ್ತಕ್ಕಂಥವ್ರು ಬಂದು ನೇರವಾಗಿ ನನ್ನ ಭೇಟಿ ಮಾಡಿ ಅವರ ಅಹವಾಲುಗಳನ್ನು ಕೊಡಲಿಕ್ಕೆ ಇದು ಒಂದು ಯೋಗ್ಯ ಸ್ಥಳ.
ಈ ವೇಳೆ ಮುಖಂಡರು ಕೆವಿ ನಾಗರಾಜ್, ಮರಳುಕುಂಟೆ ಕೃಷ್ಣಮೂರ್ತಿ, ರಂಗಪ್ಪ, ಸೀನಪ್ಪ ಇತರರು ಇದ್ರು. ಕ್ಯಾಮರಾಮನ್ ಅಮರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಈಗ ಒಂದು 4 ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವು, ಎದೆ ನೋವು, ಮಸಲ್ಸ್ ನೋವು, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ 180 ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ? ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೂಜನಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡದ ಜಾಗದ ವಿಚಾರವಾಗಿ ನಕಲಿ ಹಕ್ಕುಪತ್ರ ಸೃಷ್ಟಿಸಿದ್ದಾರೆಂದು ಪಿಡಿಒ ಮೇಲೆ ಆರೋಪ ಮಾಡುವುದರ ಮೂಲಕ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಜಿಲ್ಲಾಡಳಿತ ಭವನದ ಎದುರು ಅಹೋರಾತ್ರಿ ಧರಣಿ ಹಮ್ಮಿಕೊಂಡು ಹೋರಾಟ ನಡೆಸಿದರು. ದೇವನಹಳ್ಳಿ ತಾಲೂಕಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಎದುರು ಜಡಿಮಳೆಯಲ್ಲೇ ಕೊಡೆಯನ್ನಿಡಿದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಬಾಪೂಜಿ, ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರವನ್ನು ಇಟ್ಟು ಪೂಜನಹಳ್ಳಿ ಗ್ರಾಮದಲ್ಲಿರುವ ಅಂಗನವಾಡಿ ಕಟ್ಟಡದ ಸಂಬಂಧ ಕನ್ನಮಂಗಲ ಪಿಡಿಒ ಶ್ರೀನಿವಾಸ್ಗೆ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿದ್ದಾರೆಂಬ ಆರೋಪವನ್ನು ಮಾಡುವುದರ ಮೂಲಕ ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಶೇಖರ್ ಮಾತನಾಡಿ, ಹಣದಾಸೆಗೆ 9,000 ಅಡಿ ಜಾಗಕ್ಕೆ ನಕಲಿ ಹಕ್ಕುಪತ್ರ ಸೃಷ್ಟಿ ಮಾಡಿಕೊಂಡು ಸರ್ಕಾರಿ ಅಂಗನವಾಡಿಯನ್ನು ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡಿದ್ದಾರೆ. ಸರ್ಕಾರಿ ರಸ್ತೆ ಸೇರಿ 9,000 ಅಡಿ ಜಾಗವನ್ನು ಖಾಸಗಿ ವ್ಯಕ್ತಿಗಳಿಗೆ ಹಣ ತೆಗೆದುಕೊಂಡು ಸರ್ಕಾರಿ ಅಧಿಕಾರಿಯಾಗಿ ಸಂಬಳವನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಮೋಸ ಮಾಡಿರುವ ಪಿಡಿಒ ಶ್ರೀನಿವಾಸ್ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಕೂಡಲೇ ಅಮಾನತುಗೊಳಿಸಬೇಕು, ತಂಡವನ್ನ ರಚನೆ ಮಾಡಿ ತನಿಖೆ ಆಗಬೇಕು. ಇಡೀ ರಾಜ್ಯವೇ ಬೆಚ್ಚಿ ಬೀಳುವ ಪ್ರಕರಣ ಇದಾಗಿದೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಆಸ್ತಿ ಉಳಿಯಬೇಕು. ಈ ನಿಟ್ಟಿನಲ್ಲಿ RDPR ಮುಂದಾಗಬೇಕು ಎಂದು ಒತ್ತಾಯಿಸಿ ಪ್ರತಿಭಟಿಸಿದರು.
ಪಂಚಾಯಿತಿ
ವ್ಯಾಪ್ತಿಯ ಪೂಜನಹಳ್ಳಿ ಗ್ರಾಮದಲ್ಲಿ ಏನು ಅಂಗನವಾಡಿ ಕಟ್ಟಡ ಅಭಿವೃದ್ಧಿ ಅಧಿಕಾರಿ ಟಿ ಶ್ರೀನಿವಾಸ್ ಅವರು, PDO ಅವರು ಫೇಕ್ ಹಕ್ಕುಪತ್ರ ಸೃಷ್ಟಿ ಮಾಡಿ ಹಣದಾಸೆಗ 9,000 ಅಡಿ ಹಕ್ಕುಪತ್ರ ಸೃಷ್ಟಿ ಮಾಡ್ಕೊಂಡು ಸರ್ಕಾರಿ ಅಂಗನವಾಡಿನ ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡೋರೆ. 9,000 ಅಡಿ ಹಕ್ಕುಪತ್ರದಾಗ ಖಾಸಗಿ ವ್ಯಕ್ತಿಗಳು ಮಾಡಿಕೊಟ್ಟಿರೋದ್ರಾಗ ಎರಡು 37/1, 37/2, ಈ 11, ಆಮೇಲೆ ಟ್ಯಾಕ್ಸ್ ಎಲ್ಲ ಕಟ್ಟಿರೋದು ಅದು ಡೀಟೇಲ್ಸ್ ಐತೆ. ಆಮೇಲೆ ಸರ್ಕಾರಿ ರಸ್ತೆ ಇದೆಲ್ಲ ಸೇರಿ 9,000 ಅಡಿ ಖಾಸಗಿ ವ್ಯಕ್ತಿಗಳಿಗೆ ದುಡ್ಡು ತಗೊಂಡು ಈತನು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಸರ್ಕಾರದ ಸಂಬಳ ತಗೊಂಡು ಹಿಂಗೆ ಸರ್ಕಾರಕ್ಕೆ ಮೋಸ ಮಾಡುವಂಥದ್ದು ಕೆಲಸ ಮಾಡೋರು. ಇವ್ರ ವಿರುದ್ಧ ಶಿಸ್ತು ಕ್ರಮ ಆಗಬೇಕು.
ಇದೇ ಸಂದರ್ಭದಲ್ಲಿ ಬೆಳಗ್ಗೆ 11 ಗಂಟೆಗೆ ಧರಣಿಯಲ್ಲಿದ್ದೇನೆ, ಇದುವರೆಗೂ ಯಾವ ಅಧಿಕಾರಿಯೂ ಬಂದು ಸಮಸ್ಯೆ ಏನೆಂಬುದನ್ನು ಪ್ರಶ್ನಿಸಿಲ್ಲವೆಂದು ಹೇಳಿದರು. ಈ ವೇಳೆ ಜಿಲ್ಲಾಡಳಿತ ಭವನಕ್ಕೆ ಕಚೇರಿ ಕೆಲಸದ ನಿಮಿತ್ತ ಆಗಮಿಸಿದ್ದ ಹಸಿರು ಶಾಲು ಧರಿಸಿದ್ದ ರೈತರೊಬ್ಬರು ಪ್ರತಿಭಟನೆ ನಿರತ ಸೋಮಶೇಖರ್ ಅನ್ನು ಪ್ರಶ್ನಿಸಿ ಅನ್ಯಾಯದ ವಿರುದ್ಧ ನಾವು ಸಹ ಕೈಜೋಡಿಸುತ್ತೇವೆ ಎಂದು ಹೇಳಿದರು. Haider Sab, ENEWS TV, Devanahalli.
Oil ಟ್ರೇಡರ್ಸ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿ ಭಾರಿ ಅನಾಹುತವೊಂದು ತಪ್ಪಿರುವ ಘಟನೆ ಚಿಂತಾಮಣಿ ನಗರದಲ್ಲಿನ ಜೆಎಸ್ಆರ್ ಇಂಡಸ್ಟ್ರೀಸ್ನ ಶ್ರೀ ಸಾಯಿರಾಮ್ ಆಯಿಲ್ ಟ್ರೇಡರ್ಸ್ನಲ್ಲಿ ನಡೆದಿದೆ.
ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿ ಇರುವ ಜೆಎಸ್ಆರ್ ಆಯಿಲ್ ಇಂಡಸ್ಟ್ರೀಸ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು, ಕೂಡಲೇ ಅಗ್ನಿಶಾಮಕ ಠಾಣಾ ಇನ್ಸ್ಪೆಕ್ಟರ್ ಲೋಕೇಶ್ ನೇತೃತ್ವದಲ್ಲಿ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ್ದು, ಆಗಬಹುದಾದ ಭಾರೀ ಅನಾಹುತವನ್ನು ತಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಯಿಲ್ ಇಂಡಸ್ಟ್ರಿ ಪಕ್ಕದಲ್ಲೇ ಬೃಹತ್ ರೈಸ್ ಮಿಲ್ ಹಾಗೂ ವಿದ್ಯುತ್ ತಂತಿಗಳು ಇಂಡಸ್ಟ್ರಿ ಮೇಲೆ ಹಾದು ಹೋಗಿದ್ದು, ಅಗ್ನಿಶಾಮಕ ದಳದ ಸಿಬ್ಬಂದಿ ಬರುವುದು ತಡವಾಗಿದ್ದರೆ ಊಹಿಸಿಕೊಳ್ಳಲಾಗದಷ್ಟು ಅಪಾಯ ಆಗುವ ಸಂಭವವಾಯಿತು. ನಗರಸಭೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಪರವಾನಗಿ ಪಡೆಯುವಾಗ ನಗರಸಭೆಯ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಅಧಿಕಾರಿಗಳಿಂದ ಟ್ರೇಡರ್ ಲೈಸೆನ್ಸ್ ಅನ್ನು ಪಡೆದಿರುತ್ತಾರೆ. ಆದರೆ ನಗರಸಭೆ ಅಧಿಕಾರಿಗಳು ಇಂಡಸ್ಟ್ರಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸದೆ ಲೈಸೆನ್ಸ್ ನೀಡುವ ಕಾರಣ ಇಂತಹ ಅವಘಡಗಳು ಸಂಭವಿಸಲು ಸಾಧ್ಯವಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದು, ಇದಕ್ಕೆಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎನ್ನುತ್ತಾರೆ. ಬಿದೇವಪ್ಪ, ENEWS TV, Chintamani.
Valmiki ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪಾತ್ರವಿಲ್ಲ. ಹಗರಣದ ಬಗ್ಗೆ ಈಗಾಗಲೇ ಎಸ್ಐಟಿ ತನಿಖೆ ನಡೆಯುತ್ತಿದ್ದು, ವಾಸ್ತವಾಂಶ ಹೊರಬರಲಿದೆ ಎಂದು ಆಹಾರ ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದರು.
ಕೋಲಾರ ನಗರದ ಕುರುಬರಪೇಟೆ ಮುನೇಶ್ವರ ದೇವಾಲಯದ ಆವರಣದಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯಂತ ಚರ್ಚೆ ನಡೆದಿಲ್ಲ. ಹಗರಣ ಸಂಬಂಧ ಈಗ ಜಾರಿ ನಿರ್ದೇಶನಾಲಯ ಕೂಡ ವಿಚಾರಣೆ ನಡೆಸುತ್ತಿದೆ. ಹೀಗಾಗಿ ಯಾವುದೇ ವಿಷಯದ ಬಗ್ಗೆ ವಿಚಾರಣೆ ನಡೆಯದ ಸಂದರ್ಭದಲ್ಲಿ ಏನನ್ನೂ ಹೇಳಲು ಬರುವುದಿಲ್ಲ ಎಂದು ತಿಳಿಸಿದ ಅವರು, ಮೂಡ ಹಗರಣವು ತನಿಖೆ ಹಂತದಲ್ಲಿದೆ. ಆದರೆ ವಿರೋಧ ಪಕ್ಷದವರಿಗೆ ಆಡಳಿತದ ಪಕ್ಷದ ವಿರುದ್ಧ ಮಾತನಾಡುವುದೇ ಕೆಲಸವಾಗಿದೆ. ರಾಜ್ಯದ ಅಭಿವೃದ್ಧಿ ವಿಚಾರಗಳೊಂದಿಗೆ ರಾಜಕಾರಣ ಮಾಡಲಿ ಎಂದು ಹೇಳಿದರು.
ಮೂಡದ ಆಗಲಿ, ವಾಲ್ಮೀಕಿದಾಗಲಿ, ಬೇರೆ ಯಾವುದೇ ಆಗಲಿ, ಇವೆಲ್ಲವೂ ಕೂಡ ಎನ್ಕ್ವೈರಿ ಹಂತದಲ್ಲಿವೆ. ಎನ್ಕ್ವೈರಿ ರಿಸಲ್ಟ್ ಏನು ಬರ್ತದೋ ಕಾದು ನೋಡೋಣ. ಅದ್ರ ಬಗ್ಗೆ ಇವಾಗೆ ತೀರ್ಮಾನ ತಗೊಳ್ಳೋದಾದರೆ, ಆದರೆ ವಿರೋಧ ಪಕ್ಷಗಳು ರಚನಾತ್ಮಕವಾದಂಥ ವಿಷಯಗಳಲ್ಲಿ, ಅಭಿವೃದ್ಧಿ ಕೆಲಸಗಳಲ್ಲಿ, ದೇಶದ ಅಭಿವೃದ್ಧಿ ಬಗ್ಗೆ ಇವೆಲ್ಲವನ್ನು ಕೂಡ.
Satish, E news TV, Kolar. BJP ಸರ್ಕಾರ ಸೋತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಅದರಲ್ಲೂ ಅಹಿಂದ ನಾಯಕ, ಪ್ರಗತಿಪರ ಚಿಂತಕನೆಂದು ಭಾವಿಸಿದ್ದ ಸಿಎಂ ಸಿದ್ದರಾಮಯ್ಯ ಹಲವು ಮೌಢ್ಯಾಚಾರ, ಕಂದಾಚಾರ, ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಂಡು ವಿವಾದಕ್ಕೀಡಾಗಿದ್ದಾರೆ. ಹಾಗಾಗಿ ಸಾಮಾನ್ಯರ, ಬಡವರ, ದಲಿತ ಪರ ಸಿದ್ದರಾಮಯ್ಯ ಬದಲಾಗಿ ಹೋಗಿ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆಂದು ನಟ ಅಹಿಂಸಾ ಚೇತನ್ ಸಿಎಂ ವಿರುದ್ಧ ಕಿಡಿಕಾರಿದ್ದಾರೆ.
ಬಹಳ ಸುಲಭ ದಾರಿ ತಗೊಂಡು ಈ ಮೌಢ್ಯನ ನಮ್ಮ ಮೇಲೆ ಹೇರ್ತಾ ಇದ್ದಾರೆ. ಭುವನೇಶ್ವರಿ ಅನ್ನೋದು ತಂದರೆ ಅದು ಇವತ್ತಿನ ದಿನ ಅದು ಭುವನೇಶ್ವರಿ 25 ಅಡಿಯ ಪ್ರತಿಮೆ ಆಗುತ್ತೆ, ಅದು ಸ್ಟ್ಯಾಚ್ಯೂ ಪಾಲಿಟಿಕ್ಸ್ ಆಗುತ್ತೆ.
Chikkaballapur ಪತ್ರಕರ್ತರ ಭವನದಲ್ಲಿ ನಟ ಅಹಿಂಸಾ ಚೇತನ್ ಸುದ್ದಿಗೋಷ್ಠಿ ಹಮ್ಮಿಕೊಂಡು ರಾಜ್ಯ ಸರ್ಕಾರದ ದೊರೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ 5 ಗುರುತರ ಆರೋಪಗಳನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯ ಸಿಎಂ ಆದ್ರೆ ರಾಜ್ಯದ ದಲಿತ, ಹಿಂದುಳಿದ ಜನಾಂಗದ ಅಭಿವೃದ್ಧಿಯಾಗುತ್ತದೆ, ಮೌಢ್ಯಾಚಾರಕ್ಕೆ ಕಡಿವಾಣ ಬೀಳುತ್ತದೆ, ಭ್ರಷ್ಟಾಚಾರ ನಿಲ್ಲುತ್ತದೆಂಬ ನಂಬಿಕೆ ಇತ್ತು. ಆದರೆ ಎಲ್ಲವನ್ನು ಗಾಳಿಗೆ ತೂರಿರುವ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಜನರ ಕಣ್ಣಲ್ಲಿ ಖಳನಾಯಕರಾಗುತ್ತಿದ್ದಾರೆ. ಅವರ ಹೆಂಡತಿ ಹೆಸರಲ್ಲಿ ಮೈಸೂರು ಮೂಡ ನಿವೇಶನಗಳ ಹಂಚಿಕೆ 68 ಕೋಟಿ ಭ್ರಷ್ಟಾಚಾರ ಪ್ರಕರಣ ರಾಜ್ಯಕ್ಕೆ ಕಪ್ಪು ಚುಕ್ಕೆ ತಂದಿದೆ. ವಿಧಾನಸೌಧ ಹೆಬ್ಬಾಗಿಲ ಮುಂದೆ ಭುವನೇಶ್ವರಿ ದೇವಿ 21 ಅಡಿ ವಿಗ್ರಹ ಸ್ಥಾಪಿಸಿ ಮೌಢ್ಯಾಚಾರಕ್ಕೆ ಬೆಂಬಲ ನೀಡಿದ್ದಾರೆ. ಎಸ್ಸಿ ಎಸ್ಟಿ ನಿಗಮಗಳ ಹಣ ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಿ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲದೆ ಕುರಿ ಕಾಯುವ ಕಾವಲುಗಾರನಿಗೆ ಕಳ್ಳತನದ ನೆಪದಲ್ಲಿ ಗನ್ ಲೈಸೆನ್ಸ್ ಕೊಡಬೇಕು ಅನ್ನೋ ತೀರ್ಮಾನ ತೆಗೆದುಕೊಂಡು ಮನುಷ್ಯನನ್ನ ಮನುಷ್ಯನೇ ಕೊಲ್ಲುವುದಕ್ಕೆ ಪರವಾನಗಿ ಕೊಟ್ಟಂತಾಗುತ್ತದೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಜನರ ವಿಶ್ವಾಸಕ್ಕೆ ದ್ರೋಹ ಬಗ್ದಿದ್ದಾರೆಂದು ಕಿಡಿಕಾರಿದರು. ಇದೇ ವೇಳೆ ನಟ ದರ್ಶನ್ ಬಂಧನ ವಿಚಾರವಾಗಿ ಮಾತನಾಡಿ, ಜನರ ಮಧ್ಯೆ ಸಿನಿಮಾ ನಟರ ಬಗ್ಗೆ ಚರ್ಚೆಯಾಗುವುದು ಕೇವಲ ಸಿನಿಮಾಗಳಿಗೆ ಮಾತ್ರ. ಆದರೆ ಕಳೆದ ಒಂದು ತಿಂಗಳಿನಿಂದ ನಟರ ಬಗ್ಗೆ, ಅವರ ಗುಣ ಹಾಗೂ ಚಟುವಟಿಕೆಗಳ ಬಗ್ಗೆ ಚರ್ಚೆಯಾಗುತ್ತಿದೆ. ಇದು ಒಳ್ಳೆಯದೇ. ದರ್ಶನ್ ತಪ್ಪು ಮಾಡಿದ್ರೆ ತನಿಖೆಯಲ್ಲಿ ಸತ್ಯ ಹೊರಗೆ ಬರುತ್ತೆ. ಸದ್ಯಕ್ಕೆ ಅವರೊಬ್ಬ ಆರೋಪಿ ಅಷ್ಟೇ. ಅವರನ್ನ ಸಮರ್ಥಿಸಿಕೊಳ್ಳೋದು ಅಥವಾ ದೂರೋದು ಪ್ರಶ್ನೆಯೇ ಇಲ್ಲ ಎಂದರು.
ವಿಚಾರದಲ್ಲಿ ಅನೇಕರು ಮಾತಾಡ್ತಿರೋದು ಒಳ್ಳೆ ಬೆಳವಣಿಗೆ. ಪ್ರತಿಯೊಬ್ಬರಿಗೂ ಅವ್ರಿಗೆ ಪ್ರತಿಕ್ರಿಯೆ ಕೊಡೋ ಹಕ್ಕಿದೆ, ಪ್ರತಿಯೊಬ್ಬರು ಅವರ ಅಭಿಪ್ರಾಯ ವ್ಯಕ್ತಪಡಿಸೋದು ಹಕ್ಕಿದೆ. ನಮ್ಗೆ ಇವತ್ತಿಗೂ ದರ್ಶನ್ ಒಂದು ಆರೋಪಿ, ಅಪರಾಧಿ ಅಲ್ಲ. ಆದರೆ ಆರೋಪಗಳು ಬಹಳ ಗಂಭೀರವಾಗಿದೆ. ಆರೋಪಗಳು ಅದು ಪೊಲೀಸು ಹೇಳಿರೋದು ಮತ್ತು ಮಾಧ್ಯಮದಲ್ಲಿ ಹೇಳಿರೋದು, ಅದನ್ನು ಸೀರಿಯಸ್ ಆಗಿ ತಗೋಬೇಕು. ನನಗೆ ಎಲ್ಲಿ ಕಾಂಟ್ರಡಿಕ್ಷನ್ ಕಾಣುತ್ತೆ ಅಂದರೆ, ದರ್ಶನ್ ವಿಚಾರ ಬಂದಾಗ ನಾವೆಲ್ಲೋ ಒಂದು ಕಡೆ ಅದನ್ನು ನಾವು ಮಾಧ್ಯಮದವ್ರು ಹೇಳೋದು ನಂಬೋದು ಬೇಡ. ಆದರೆ ರೇಣುಕಾ ಸ್ವಾಮಿ ವಿಚಾರ ಬಂದಾಗ ಮಾತ್ರ ಮಾಧ್ಯಮದ ಹೇಳೋದನ್ನು ನಂಬೋಣ ಅಂದರೆ ಅದಲ್ಲೆಲ್ಲ ಒಂದು ಕಡೆ ಅದು ಒಂದು ಕಡೆ ಒನ್ ಸೈಡೆಡ್ನೆಸ್ ಬರುತ್ತೆ. ಆದರೆ ಆರೋಪಿಯಾಗಿರೋದ್ರಿಂದ ಅಪರಾಧಿ ಅಲ್ಲ ಅನ್ನೋ ಕಾರಣಕ್ಕೆ ನಾವಿನ್ನೂ ಯಾರಿಗೂ ಕೂಡ ಸತ್ಯ ಏನು ಅಂತ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ನಾವು ನ್ಯಾಯದ ಪರವಾಗಿ ನಿಂತಿರ್ಬೇಕು, ನಾವು ಒಂದು ಪಾರದರ್ಶಕವಾದ ತನಿಖೆ ಪರವಾಗಿರ್ಬೇಕು.
ಸದ್ಯಕ್ಕೆ ಅವರೊಬ್ಬ ಆರೋಪಿ ಅಷ್ಟೇ, ಅವರನ್ನ ಸಮರ್ಥಿಸಿಕೊಳ್ಳುವುದು ಅಥವಾ ದೂರೋದು ಪ್ರಶ್ನೆಯೇ ಅಲ್ಲ ಎಂದರು. ಈ ವೇಳೆ ದಲಿತ ಮುಖಂಡ ಹರಿರಾಮ್, ವಕೀಲ ಮುನಿರಾಜು ಇತರರು ಇದ್ರು. ಕ್ಯಾಮರಾಮನ್ ಅಮರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ನ್ಯೂಸ್ ಟಿವಿ, Chikkaballapur. ಮಾಲೂರು ಪಟ್ಟಣದಲ್ಲಿರುವ ಲೇಔಟ್ಗಳಲ್ಲಿ ಸಿಎ ಸೈಟ್ಗಳು ಹಾಗೂ ಪಾರ್ಕ್ಗಳು ಒತ್ತುವರಿಯಾಗಿ ಅಕ್ರಮ ಖಾತೆಗಳಾಗಿರುವುದು ದೊಡ್ಡ ದಂಧೆಯಾಗಿದ್ದು, ಈ ಬಗ್ಗೆ ತನಿಖೆಗೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಮಾಲೂರು ಪಟ್ಟಣದ ಅರಳೇರಿ ರಸ್ತೆಯಲ್ಲಿರುವ ಬಡಾವಣೆಯಲ್ಲಿ ಕುವೆಂಪು ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ರಾಷ್ಟ್ರಕವಿ ಕುವೆಂಪು ರಸ್ತೆ ಎಂದು ನಾಮಫಲಕ ಅನಾವರಣ ಕಾರ್ಯಕ್ರಮದಲ್ಲಿ ಶಾಸಕ ಕೆವೈ ನಂಜೇಗೌಡ ಉದ್ಘಾಟಿಸಿ ಮಾತನಾಡಿ, ಮಾಲೂರು ಪಟ್ಟಣದ ಪುರಸಭೆ ವ್ಯಾಪ್ತಿಗೆ ಬರುವ ಲೇಔಟ್ಗಳಲ್ಲಿ ಸಿಎ ಸೈಟ್ಗಳು ಹಾಗೂ ಪಾರ್ಕ್ಗಳನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಖಾತೆಗಳನ್ನು ಮಾಡಿಸಿ ದೊಡ್ಡ ದೊಡ್ಡ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಪಟ್ಟಣದ ಸರ್ವೆ ನಂಬರ್ ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಅವರ ಹೆಸರಿಗೆ ಖಾತೆಗಳಾಗಿದ್ದು, ಈ ಬಗ್ಗೆ ತನಿಖೆ ಮಾಡಿಸಲಾಗುತ್ತಿದೆ. ಪಟ್ಟಣದಲ್ಲಿ ಸಿಎ ಸೈಟುಗಳನ್ನು ಅಕ್ರಮ ಖಾತೆ ಮಾಡಿಸುತ್ತಿರುವುದು ದಂಧೆಯಾಗಿದ್ದು ದೊಡ್ಡ ಪಟ್ಟಿಯೇ ಇದೆ. ಇನ್ನು ಅಕ್ರಮವಾಗಿ ಖಾತೆಯಾದ ಸಿಎ ಸೈಟ್ ಹಾಗೂ ಪಾರ್ಕ್ ಸರ್ಕಾರಿ ಸರ್ವೆ ನಂಬರ್ ಭೂಮಿಯನ್ನು ಪತ್ತೆ ಹಚ್ಚಲು ಪುರಸಭೆ ಮುಖ್ಯಾಧಿಕಾರಿಗೆ ಮತ್ತು ತಹಶೀಲ್ದಾರ್ ಅವರಿಗೆ ಈಗಾಗಲೇ ಸೂಚನೆ ನೀಡಲಾಗಿದ್ದು, ದಂಧೆಕೋರರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು.
ಸುಮಾರು ಸೈಟ್ಗಳು ಹೋಗ್ಬಿಟ್ಟವೆ. ಪುರಸಭೆ ವ್ಯಾಪ್ತಿಯಲ್ಲಿದ್ದಂಥ CA ಸೈಟ್ಗಳೆಲ್ಲ ಹೋಗ್ಬಿಟ್ಟವೆ. ಪುರಸಭೆ ಜಮೀನುಗಳೆಲ್ಲ ಮಾಡ್ಕೊಂಬಿಟ್ಟವ್ರೆ, ಖಾತೆಗಳು ಮಾಡ್ಕೊಂಬಿಟ್ಟವ್ರೆ. ಸುಮಾರು ಆಗೋ ಮಾಲೂರು ಮೊದಲು ನಮ್ಮ ಕಾಲದಲ್ಲೆಲ್ಲ. ಈಗ ಅದಕ್ಕೊಂದು ತನಿಖೆ ಕೂಡ ಮಾಡಿಸ್ತಾ ಇದ್ದೀನಿ. ಮಾಲೂರು ಪುರಸಭೆ ವ್ಯಾಪ್ತಿಯಲ್ಲಿ CA ಸೈಟ್ಗಳು ಎಷ್ಟು ಮೊದಲು ಪುರಸಭೆ ಲಿಮಿಟಲ್ಲಿ ಇರ್ತಾ ಇತ್ತು, ಈಗ ಪ್ರಾಧಿಕಾರದಲ್ಲಿದೆ, ಈಗೇನು ಮಾಡೋಕ್ಕಾಗಲ್ಲ. ಮೊದಲು ಎಲ್ಲ CA site layout ಮಾಡಿದ್ರೆ ಆ ಲೇಔಟ್ ಕಂಟ್ರೋಲ್ ಎಲ್ಲ ಪುರಸಭೆಗೆ ಬರ್ತಾ ಇತ್ತು. CA ಸೈಟ್ಗಳು ಏನಿದ್ರು ಕೂಡ ಪುರಸಭೆ ಮಿತಿಯಲ್ಲೇ ಇರ್ತಾ ಇತ್ತು. ಇವತ್ತು ಸುಮಾರು ಆ ಸೈಟ್ಗಳನ್ನ ಖಾತೆಗಳು ಮಾಡಿಕೊಂಡು ಒಳ್ಳೆ ಒಳ್ಳೆ ಬಂಗ್ಲೆಗಳು ಕೂಡ ಕಟ್ಕೊಂಡ್ಬಿಟ್ಟವ್ರೆ. ಅದ್ರ ಜೊತೆಗೆ ಪುರಸಭೆ ಜಾಗವನ್ನು ಕೂಡ ಖಾತೆಗಳು ಮಾಡ್ಕೊಂಬಿಟ್ಟು ಅಲ್ಲಿ ನಾನು ಮಾಡ್ಕೊಂಬಿಟ್ಟವ್ರೆ. ಅದ್ರ ಜೊತೆಗೆ ಪುರಸಭೆ ಲಿಮಿಟ್ ಅಲ್ಲಿ ಸರ್ವೆ ನಂಬರ್ಗಳು, ಸರ್ಕಾರಿ ಸರ್ವೆ ನಂಬರ್ಗಳನ್ನ ಪುರಸಭೆಯಲ್ಲಿ ಖಾತೆ ಮಾಡ್ಕೊಂಡ್ಬಿಟ್ಟವ್ರೆ. ಸರ್ಕಾರಿ ಸರ್ವೆ ನಂಬರ್ಗಳನ್ನ ಪುರಸಭೆಯಲ್ಲಿ ಖಾತೆಗಳು ಮಾಡ್ಕೊಂಡ್ಬಿಟ್ಟು ಅದನ್ನು ಕೂಡ ಒತ್ತುವರಿ ಮಾಡ್ಕೊಂಡ್ಬಿಟ್ಟವ್ರೆ.
ಈ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ವಸಂತ್, ಪುರಸಭೆಯ ಸದಸ್ಯರಾದ ಪಿಎನ್ ಪರಮೇಶ್, ಪವಿತ್ರ ರಾಘವೇಂದ್ರ ಮುಂತಾದವರು ಹಾಜರಿದ್ದರು. Keshav, E news TV, Malur.
ಸತ್ತವರನ್ನು ಸ್ಮಶಾನಕ್ಕೆ ಸಾಗಿಸಲು ಹಾಗೂ ರೈತರು ಹೊಲಗಳಿಗೆ ಹೋಗಲು ಇರುವ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿದ್ದು, ಆ ರಸ್ತೆ ತೆರವುಗೊಳಿಸಿಕೊಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಗೌರಿಬಿದನೂರು ತಾಲೂಕಿನ ಹೊಸೂರು ಹೋಬಳಿ ಬೊಮ್ಮಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಒಟ್ಟು 1300 ಜನಸಂಖ್ಯೆ ಇದ್ದು, 3 ಜನ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಒಳಗೊಂಡ ಗ್ರಾಮವಾಗಿದೆ. ಗ್ರಾಮದ ಜನರು ಸ್ಮಶಾನಕ್ಕೆ ಹೋಗಲು 8 ಅಡಿಗೂ ಹೆಚ್ಚು ರಸ್ತೆ ಇದ್ದು, ಇದನ್ನು ಜಯರಾಮರೆಡ್ಡಿ ಎಂಬುವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಕಳೆದ 3 ತಿಂಗಳ ಹಿಂದೆ ಸ್ಥಳಕ್ಕೆ ರಾಜಸ್ವ ನಿರೀಕ್ಷಕರು, ಪಿಡಿಒ, ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಭೇಟಿ ನೀಡಿ ಪರಿಶೀಲಿಸಿ ಒತ್ತುವರಿ ತೆರವುಗೊಳಿಸಿದರು. ಆದರೂ ಮತ್ತೆ ಒತ್ತುವರಿ ಮಾಡಿಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸಿ ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ಇದೇ ವೇಳೆ ಗ್ರಾಮದ ಹಿರಿಯ ನಂಜುಂಡಯ್ಯ ಮಾತನಾಡಿ, ಸರ್ವೆ ನಂಬರ್ 17ರಲ್ಲಿ ಸ್ಮಶಾನವಿದ್ದು, ಸರ್ವೆ ನಂಬರ್ 15, 16 ಸೇರಿದಂತೆ ಇನ್ನಿತರ ರೈತರು ದಾರಿಯನ್ನು ಒತ್ತುವರಿ ಮಾಡಿಕೊಂಡಿದ್ದು, ಅದರಲ್ಲಿ ಜಯರಾಮರೆಡ್ಡಿ ಬಿಟ್ಟು ಉಳಿದ ರೈತರು ರಸ್ತೆ ಬಿಡುತ್ತಿದ್ದಾರೆ. ಆದರೆ ಜಯರಾಮರೆಡ್ಡಿ ಮಾತ್ರ ಇದು ನನಗೆ ಸೇರುತ್ತದೆ ಎಂದು ಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಯಾವುದೇ ತಡೆಯಾಜ್ಞೆ ನೀಡಿಲ್ಲ. ಆದ್ದರಿಂದ ನಾವು ಒತ್ತುವರಿ ಮಾಡಿರುವ ರಸ್ತೆಯನ್ನು ತೆರವುಗೊಳಿಸುತ್ತಿದ್ದೇವೆ ಎಂದು ಹೇಳಿದರು.
50-60 ವರ್ಷದ ಹಿಂದೆ, 60 ವರ್ಷದ ಹಿಂದಿಂದ ನಾವು ಸುಮಾರು 63ರಿಂದ ನೋಡ್ತಾ ಇದ್ದೀವಿ. 63ರಿಂದ ಅಲ್ಲಿ ದಾರಿ ಇದೆ. ಸ್ಮಶಾನಕ್ಕೆ ಇದೇ ದಾರಿ, ಇದೇ ಜಮೀನಲ್ಲಿ ಅದು ಹೊತ್ಕೊಂಡು ಹೋಗ್ತಾ ಇದ್ವಿ ಶವಗಳನ್ನ. ಸರ್ವೆ ನಂಬರ್ 1 ಜಯರಾಮ್ ರೆಡ್ಡಿ, ಕೆಲವರು ಇದ್ದಾರೆ, ಒಂದು ನಾಲ್ಕೈದು ಜನ ಕೋರ್ಟ್ಗೆ ಹಾಕಿದ್ದಾರೆ. ಕೋರ್ಟಲ್ಲಿ ಯಾವುದೇ ಒಂದು ವಿಧವಾದ ತಡೆ ಆಜ್ಞೆ ಯಾವುದೂ ಕೊಟ್ಟಿಲ್ಲ, ಯಾವುದೂ ತಾತ್ಕಾಲಿಕವಾಗಿ ಯಾವುದು ಕೊಟ್ಟಿಲ್ಲ, ಕೋರ್ಟ್ಗೆ ಹಾಕಿದ್ದಾರೆ ಅಷ್ಟೇ. ಅವ್ರು ಕೋರ್ಟ್ಗೆ ಹಾಕಿದರೆ ನಾವು ಕೆಲಸ ಮಾಡೋದಕ್ಕೇನು ತೊಂದರೆ ಇಲ್ಲ, ಕೆಲಸ ಮಾಡ್ಬೋದು.
ಈ ವೇಳೆ ಉಪಾಧ್ಯಕ್ಷ ಬಿಎನ್ ರಾಘವೇಂದ್ರ, ಮುಖಂಡರಾದ ನಂಜುಂಡಪ್ಪ, ನಾರಾಯಣಪ್ಪ, ಚರಣ್ಗೌಡ, ಸುನೀಲ್, ರಾಜು, ನರಸಿಂಹಮೂರ್ತಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. Pradeep, ENEWS TV, Gauribidanur. ವಸತಿ ಉದ್ದೇಶಕ್ಕೆ ಲೈಸೆನ್ಸ್ ಪಡೆದು ವಾಣಿಜ್ಯ ಮಳಿಗೆಗಳಿಗಾಗಿ ಮಾರ್ಪಾಡು ಮಾಡುತ್ತಿದ್ದಾರೆ. ನಗರಸಭೆಯಲ್ಲಿ ಸುಮಾರು ವರ್ಷಗಳಿಂದ ವೈಯಕ್ತಿಕ ಆಸ್ತಿ ತೆರಿಗೆ ಸೋರಿಕೆಯಾಗುತ್ತಿದ್ದು ಗಮನ ಹರಿಸುವಂತೆ ಆಗಬೇಕು ಎಂದು ನಗರಸಭೆ ಸದಸ್ಯ ಎನ್ಎಸ್ ಪ್ರವೀಣ್ ಗೌಡ 5ನೇ ಹಣಕಾಸು ಆಯೋಗದ ಅಧ್ಯಕ್ಷರ ಮುಂದೆ ದೂರಿದರು.
ತಾಲೂಕ್ ಪಂಚಾಯತ್ ಹೋಗ್ಬೇಕು ಅಂತ ಸರ್ಕಾರದಿಂದ. ಹಿಂದೆ ನಮ್ಮ ಕೋಲಾರದ ಜಿಲ್ಲಾಧಿಕಾರಿ.
ಕೋಲಾರ ನಗರಸಭೆಯಲ್ಲಿ ಸುಮಾರು ವರ್ಷಗಳಿಂದ ವೈಯಕ್ತಿಕ ಆಸ್ತಿ ತೆರಿಗೆ ಸೋರಿಕೆಯಾಗುತ್ತಿದೆ ಎಂದು ನಗರಸಭೆ ಸದಸ್ಯ ಎನ್ಎಸ್ ಪ್ರವೀಣ್ ಗೌಡ 5ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಹಾಗೂ ಸದಸ್ಯರ ಗಮನಕ್ಕೆ ತಂದರು. ನಗರದಲ್ಲಿರುವ ನಗರಸಭೆಯ ಆಸ್ತಿಗಳ ಸಂಬಂಧ ಶ್ವೇತಪತ್ರ ಹೊರಡಿಸಿ ರಕ್ಷಣೆ ಮಾಡಬೇಕು, ಐಡಿಎಸ್ಎಂಟಿ ಹಣ ಬಳಕೆ ಮಾಡಿಕೊಳ್ಳಲು ಸಲಹೆ ನೀಡಬೇಕಾಗಿದೆ. ಜಾಹೀರಾತು ಅನುದಾನ ಬಳಕೆ ಸಾಧನೆ ಕಳಪೆಯಾಗಿದೆ. ಮುನಿಸಿಪಲ್ ಹಣ ಕೇವಲ ವೇತನಕ್ಕೆ ಸೀಮಿತವಾಗುತ್ತಿದೆ. ಇಲ್ಲಿ ಆದಾಯ ಕಡಿಮೆ ಇದ್ದು ಖರ್ಚು ಜಾಸ್ತಿ ಇದೆ. ಎಸ್ಸಿ/ಎಸ್ಟಿ ವಾರ್ಡ್ ಅಭಿವೃದ್ಧಿಗೆ ಅನುದಾನ ಬರುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. 5ನೇ ಹಣಕಾಸು ಆಯೋಗದ ಅಧ್ಯಕ್ಷ ನಾರಾಯಣ ಸ್ವಾಮಿ ಮಾತನಾಡಿ, ಕೋಲಾರ ನಗರಸಭೆ ವತಿಯಿಂದ 18 ಅಂಶಗಳ ಕಾರ್ಯಕ್ರಮಗಳನ್ನು ಜಾರಿಗೆ ತರಲು ಪಟ್ಟಿ ಮಾಡಲಾಗಿದೆ. ಸಿಬ್ಬಂದಿಗೆ ವೃತ್ತಿ ತರಬೇತಿ ನೀಡುವುದು, ಸ್ವಚ್ಛತೆ ನಿರ್ವಹಣೆ, ಪರಿಕರಗಳ ನಿರ್ವಹಣೆಗೆ ಪ್ರತ್ಯೇಕ ಶಾಖೆಯನ್ನು ತೆರೆಯಲಾಗುವುದು ಎಂದರು.
ಇಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲಿ ಎಲ್ಲೋ ಒಂದ್ ಕಡೆ ಕಮರ್ಷಿಯಲ್ ಪ್ರಾಪರ್ಟಿ ಏನು ಆಸ್ತಿ ತೆರಿಗೆ ವಸೂಲಾತಿ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಇಲ್ಲಿ ಒಂದು ಸೋರಿಕೆ ಆಗ್ತದೆ ಸರ್ ಹೆಚ್ಚಿಗೆ. ಈ ಒಂದು ಕಳೆದ ಒಂದು 10-20 ವರ್ಷದಿಂದ ಹೆಚ್ಚಿಗೆ ಎಲ್ಲೋ ಒಂದ್ ಕಡೆ ನಗರಸಭೆಗೆ ಬರಬೇಕಾಗಿರೋ ಆದಾಯ ಸೋರಿಕೆ ಆಗ್ತಾ ಇದೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಕಂಪ್ಲೀಟ್ ಆಗಿ ಇದೊಂದು 10-20 ವರ್ಷದ ಆಡಿಟಿಂಗ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಸುಮಾರು ಲಕ್ಷಗಳಲ್ಲೆಲ್ಲ ಕೋಟ್ಯಾಂತರ ರೂಪಾಯಿ ಆದಾಯ ಸೋರಿಕೆ ಆಗಿದೆ. ಹಾಗಾಗಿ ಏನು ವಿಶೇಷವಾಗಿ ಈ ಒಂದು ಪ್ರಾಪರ್ಟಿ ಟ್ಯಾಕ್ಸ್, ಅದರಲ್ಲೂ ವಿಶೇಷವಾಗಿ ಕಮರ್ಷಿಯಲ್ ಟ್ಯಾಕ್ಸ್.
ನಗರಸಭೆ ಸದಸ್ಯ ಎಸ್ಆರ್ ಮುರಳಿಗೌಡ ಮಾತನಾಡಿ, ನಗರದಲ್ಲಿ ಜನಸಂಖ್ಯೆ ಹೆಚ್ಚಾಗುತ್ತಿದೆ. ಸರ್ವೆ ನಂಬರ್ ಜಮೀನಿನಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡಿದ್ದು ಅವರಿಗೆ ಆಸ್ತಿ ನೀಡಿದರೆ ಆದಾಯ ಹೆಚ್ಚಾಗುತ್ತದೆ. ನಗರ ವ್ಯಾಪ್ತಿಯಲ್ಲಿ ಆಸ್ತಿಗಳು ಇದ್ದು ಕೆಲವರು ದಾವೆ ಹೂಡಿದ್ದಾರೆ. ನಗರಸಭೆ ಪರವಾನಗಿ ದಾಖಲೆಗಳು ಇದ್ದರೂ ಆಸ್ತಿಯನ್ನು ಉಳಿಸುವ ಗೋಜಿಗೆ ಅಧಿಕಾರಿಗಳು ಮುಂದಾಗುತ್ತಿಲ್ಲ ಎಂದು ದೂರಿದರು. Satish, ENEWS TV, Kolar. ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೊಮ್ಮೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ಇತ್ತೀಚೆಗೆ ಗಡಿ ಜಿಲ್ಲೆಗಳಾದ ಬೆಂಗಳೂರು ಗ್ರಾಮಾಂತರ, ತುಮಕೂರು, ತುರುವೇಕೆರೆ, ದಾಬಾಸಪೇಟೆ ಮುಂತಾದ ಕಡೆ ಸರಗಳ್ಳತನ ಹೆಚ್ಚಾಗಿದೆ. ಆ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ನಗರದ ಪಿಎಸ್ಐ ನಂಜುಂಡಯ್ಯ ತಮ್ಮ ಸಿಬ್ಬಂದಿಯೊಂದಿಗೆ ಚಿಕ್ಕಬಳ್ಳಾಪುರ ನಗರದಲ್ಲಿ ತಮ್ಮ ಬೈಕುಗಳಲ್ಲಿ ಪ್ರಮುಖ ರಸ್ತೆಗಳಲ್ಲಿ ಗಸ್ತು ತಿರುಗಿ ಜನರಲ್ಲಿ ಅರಿವು ಮೂಡಿಸಿದರು. ಒಂಟಿ ಮಹಿಳೆಯರು ಮನೆಗಳು, ಸಾರ್ವಜನಿಕ ಸ್ಥಳಗಳು, ಬಸ್ ನಿಲ್ದಾಣಗಳಲ್ಲಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವ ವೇಳೆ ಹೆಂಗಸರು ಎಚ್ಚರಿಕೆಯಿಂದ ಇರುವಂತೆ ಜಾಗೃತಿ ಮೂಡಿಸಿದರು.
ಸ್ಪರ್ಧಾಳುಗಳನ್ನು ಕರೆತಂದಿರತಕ್ಕಂತಹ
Chikkaballapur ತಾಲೂಕಿನ ಮನೆ ಮಾತಾಗಿರುವ ಸಿವಿವಿ ಮತ್ತು ಕೆವಿ ದತ್ತಿಗಳ 28ನೇ ವಾರ್ಷಿಕೋತ್ಸವ ಹಾಗೂ ಸಿವಿವಿ ಅವರ 109ನೇ ಜಯಂತಿ ಅಂಗವಾಗಿ ಇಂದಿನಿಂದ ಕೆವಿ ವಿದ್ಯಾಸಂಸ್ಥೆಗಳ ಶಾಲಾ ಮಕ್ಕಳಿಗೆ ಸಾಂಸ್ಕೃತಿಕ ಚಟುವಟಿಕೆಗಳ ಕಾರ್ಯಕ್ರಮಕ್ಕೆ ಕೆವಿ ದತ್ತಿಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಚಾಲನೆ ನೀಡಿ ಮಾತನಾಡಿ, ಇಷ್ಟು ದಿನ ದತ್ತಿ ದಿನಾಚರಣೆಗೆ ಸಿಬ್ಬಂದಿ ವರ್ಗ ಮತ್ತು ಅಭಿಮಾನಿಗಳಿಗೆ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ಮೊದಲ ಬಾರಿಗೆ ಮಕ್ಕಳಿಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅವಕಾಶ ಕಲ್ಪಿಸಲಾಗಿದೆ ಎಂದರು. ಈ ವೇಳೆ ವೇದಿಕೆ ಸಾಂಸ್ಕೃತಿಕ ಚಟುವಟಿಕೆಗಳ ಅಧ್ಯಕ್ಷ ಮಹತೇಶ್, ಕಮಟಾಪುರ ವ್ಯವಸ್ಥಾಪಕ ಲಕ್ಷ್ಮಣ್, ತೀರ್ಪುಗಾರರು ಸೋಸು ನಾಗೇಂದ್ರನಾಥ್, ಮುಖ್ಯ ಶಿಕ್ಷಕ ನಾರಾಯಣಸ್ವಾಮಿ, ಗುಂಪು ಮರದ ಆನಂದ್ ಇತರರು ಇದ್ದರು.
ಈ ಒಂದು ಸಂಸ್ಥೆಯ ಮುಖ್ಯೋಪಾಧ್ಯಾಯರು.
ದೇವನಹಳ್ಳಿ ತಾಲೂಕಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾ ಉಪನಿರ್ದೇಶಕರಾಗಿ ರೇಷ್ಮೆ ಇಲಾಖೆಯಲ್ಲಿ ಕಳೆದ 4 ವರ್ಷದಿಂದ ಸೇವೆ ಸಲ್ಲಿಸಿದ ಎಂಕೆ ಪ್ರಭಾಕರ್ ಅವರನ್ನು ಸರ್ಕಾರ ವರ್ಗಾವಣೆಗೊಳಿಸಿರುವ ಹಿನ್ನೆಲೆಯಲ್ಲಿ ವರ್ಗಾವಣೆಗೊಂಡ ಎಂಕೆ ಪ್ರಭಾಕರ್ ಅವರನ್ನು ಹಾಗೂ ನೂತನ ಜಿಲ್ಲಾ ಉಪನಿರ್ದೇಶಕರಾಗಿ ನೇಮಕಗೊಂಡ ಸಿಎಂ ಲಕ್ಷ್ಮಣ್ ಅವರನ್ನು ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ, ಜಿಲ್ಲಾಡಳಿತ, ರೈತ ಸಂಘ ಸೇರಿದಂತೆ ಅಧಿಕಾರಿಗಳು ಮತ್ತು ರೈತ ಮುಖಂಡರು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಕೃಷಿ ಇಲಾಖೆ ಉಪನಿರ್ದೇಶಕಿ ಗಾಯತ್ರಿ, ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕ ಗುಣವಂತ, ರೇಷ್ಮೆ ಪ್ರಗತಿಪರ ರೈತ ಮಳ್ಳೂರು ಶಿವಣ್ಣ, ಪ್ರಭಾರ ಲೆಕ್ಕಾಧಿಕಾರಿ ಮಂಜುನಾಥ್ ಮತ್ತಿತರರು ಇದ್ದರು. ಗೌರಿಬಿದನೂರು ತಾಲೂಕಿನ ಅಲ್ಲಿಪುರ, ಸೀಗಲಹಳ್ಳಿ, ಗುಂತಮಡಗು, ಕಾಮಗಾನಹಳ್ಳಿ, ಕೊಂಡಾಪುರ, ಗೆದರೆ, ಸಿಂಗನಹಳ್ಳಿ ಮತ್ತು ಕೆಂಕೆರೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ಹೋಗುವ ರಸ್ತೆ ಸುಮಾರು 30 ವರ್ಷಗಳಿಂದ ಹಾಳಾಗಿದ್ದು, ಹಲವು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ನೀಡಿದರೂ ಇದುವರೆಗೂ ರಸ್ತೆ ದುರಸ್ತಿ ಮಾಡದಿರುವುದರಿಂದ ತುಂಬಾ ಅನಾನುಕೂಲವಾಗಿರುತ್ತದೆ. ಇದೇ ರಸ್ತೆಯಲ್ಲಿ ಶಾಲಾ ಮಕ್ಕಳು, ರೈತರು, ವೃದ್ಧರು ದಿನನಿತ್ಯದ ಕೆಲಸಗಳ ನಿಮಿತ್ತ ಗೌರಿಬಿದನೂರು ನಗರಕ್ಕೆ ಬಂದು ಹೋಗುವುದಕ್ಕೆ ತೊಂದರೆಯಾಗಿದೆ. ಕೂಡಲೇ ರಸ್ತೆ ಸರಿಪಡಿಸುವಂತೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಲೋಕೋಪಯೋಗಿ ಮತ್ತು ಒಳನಾಡು ಸಾರಿಗೆ ಇಲಾಖೆಗೆ ಸಾರ್ವಜನಿಕರು ಮನವಿ ಸಲ್ಲಿಸಿದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಗೃಹಲಕ್ಷ್ಮಿ ಯೋಜನೆಯಡಿ 2000 ನೀಡಲು ಆರಂಭ. ಶೀಘ್ರವೇ ಅನ್ನಭಾಗ್ಯ ಯೋಜನೆಗೂ ಕ್ರಮ. ಮಹಿಳಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪದ್ಮಾವತಿ ಭರವಸೆ. ಹಾಡುವಾಗಲೇ ಕಾರಿನ ಗಾಜು ಹೊಡೆದು 5 ಲಕ್ಷ ದರೋಡೆ. ಬ್ಯಾಂಕ್ ಬಳಿಯಿಂದಲೇ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿ ಕೃತ್ಯವೆಸಗಿದ ದುಷ್ಕರ್ಮಿಗಳು. ನಾನು ಸದಾ ಜನರ ಮಧ್ಯೆ ಇರುವಂತವನು, ಜನರ ಸಮಸ್ಯೆ ಆಲಿಸಿ ಪರಿಹರಿಸುವ ಕೆಲಸ ಮಾಡ್ತೇನೆ. ನನ್ನ ಅವಧಿಯಲ್ಲಾದ ಕೆಲಸಗಳಿಗೆ ಹೆಸರು ಹಾಕಿಕೊಳ್ಳಲು ಹೋಗಿದ್ದಾರೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ವ್ಯಂಗ್ಯ. ಹಣದಾಸೆಗೆ 9,000 ಅಡಿ ಸರ್ಕಾರಿ ಜಾಗಕ್ಕೆ ನಕಲಿ ಹಕ್ಕುಪತ್ರ ಸೃಷ್ಟಿ ಮಾಡಿ ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ. ಪಿಡಿಒ ವಿರುದ್ಧ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರಿಂದ ಅಹೋರಾತ್ರಿ ಧರಣಿ. ದಿನನಿತ್ಯದ ಸುದ್ದಿ ಸ್ಪರ್ಶಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.